ಎಲ್ರಿಗೂ ನಮಸ್ಕಾರ, welcome to R P S L family. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಇವತ್ತು ನಾನು ಅಂಗನವಾಡಿ ಹಾಲಿನ ಪೌಡ್ರಿಂದ ಪನ್ನೀರನ್ನ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಒಂದು ಮುನ್ನೂರು ಗ್ರಾಮಷ್ಟು ಹಾಲಿನ ಪೌಡ್ರ್ ಹಾಕಿ ಅದಕ್ಕೆ ಒಂದು ಎಂಟರಿಂದ ಹತ್ತು ಲೋಟದಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಉದ್ದ ಗ್ಲಾಸಲ್ಲಿ ನೀರು ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಗಂಟಿಲ್ಲದೆ ಥರ ನೀಟಾಗಿ ಕಲಿಸ್ಕೊಂಡಾದಮೇಲೆ ಕುದಿಯೋದಕ್ಕಿಟ್ಟಿದ್ದೀನಿ. ಒಂದು ಗ್ಲಾಸಷ್ಟು ನೀರಿಗೆ ಅರ್ಧ ಗ್ಲಾಸಷ್ಟು ವೆನಿಗರ್ನ ಹಾಕ್ತಾಯಿದ್ದೀನಿ. ಇದು ಚಿಕ್ಕ ಅಳತೆಯಲ್ಲಿ ತೊಗೊಂಡಿದ್ದೀನಿ ನೋಡಿ. ಹಾಲು ಬಿಸಿ ಇಟ್ಟಾಗ ಈ ಥರ ಸ್ಪೂನಿಂದ ಮಿಕ್ಸ್ ಮಾಡ್ಕೊತಾ ಇರಬೇಕು ಅವಾಗವಾಗ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕುದಿಯುವಾಗ ಪನ್ನೀರು ಮತ್ತು ನೀರು ನೋಡಿ ಕುದೀತಾ ಇದೆ. ಈ ಟೈಮಲ್ಲಿ ಪನ್ನೀರು ಮತ್ತು ನೀರನ್ನ ಹಾಕ್ತಾಯಿದ್ದೀವಿ. ಹಾಕಿ ಮಿಕ್ಸ್ ಮಾಡ್ಕೊಬೇಕು. ವೆನಿಗರ್ ಹಾಕಿ ಒಂದು ನಿಮಿಷನೂ ಆಗಿಲ್ಲ ನೋಡಿ, ಚೆನ್ನಾಗಿ ಒಡೆದಿದೆ. ಈ ಥರ ಚೆನ್ನಾಗಿ ಒಡ್ಕೊಬೇಕು ಹಾಲು. ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ತಳ ಒತ್ತೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಪನ್ನೀರು ಜಾಸ್ತಿನೇ ಬಂದಿದೆ ನೋಡಿ. ಈ ಥರ ಚೆನ್ನಾಗಿ ಹಾಲು ಒಡ್ಕೊಬೇಕು ಪನ್ನೀರು ಮಾಡಬೇಕು ಅಂದರೆ. ಇದನ್ನು ಒಡಕಿಣ್ಣ ಅಂತಲೂ ಮಾಡ್ತಾರಲ್ಲ, ಆ ಥರನೂ ಕಾಣಿಸುತ್ತೆ ಇದು ನೋಡೋದಕ್ಕೆ. ಇದನ್ನು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಈಸಿಯಾಗಿ ಮಾಡ್ಬೋದು, ಕಷ್ಟ ಏನಾಗೋದಿಲ್ಲ. ಇದನ್ನು ಒಂದು ಒಣ ಬಟ್ಟೆಯಲ್ಲಿ ಮುಂಚೆನೇ ತೊಳೆದಿಟ್ಟಿದ್ದೆ ಬಟ್ಟೆನ ಒಂದು ಪಾತ್ರೆ ಮೇಲಿಟ್ಟು ಬಟ್ಟೆನ ಹಾಕ್ತಾಯಿದ್ದೀನಿ. ಇದು ಪಾತ್ರೆ ಬಿಸಿ ಇರುತ್ತೆ ನೋಡಿ, ನಿಧಾನವಾಗಿ ಮಾಡುವಂಥವ್ರು ಹಾಕ್ಕೊಬೇಕು ಸ್ವಲ್ಪ ಸ್ವಲ್ಪನೇ.
ಹೋದಲ್ಲಿ.
ನೋಡಿ ಎಷ್ಟೊಂದು ಪನ್ನೀರ್ ಬಂದಿದೆ. ಇದು ಫುಲ್ಲು ಡ್ರೈ ಆಗಬೇಕು, ಬಿಸಿ ಇರುವಾಗಲೇ ಹಿಂಡಬೇಕು. ತುಂಬಾ ಈಸಿಯಾಗಿ ಮಾಡ್ಬೋದು, ಕಷ್ಟ ಏನಾಗಲ್ಲ. ಪನ್ನೀರ್ ಕಷ್ಟ, ಮನೆಯಲ್ಲಿ ಮಾಡೋಕ್ಕಾಗೋದಿಲ್ಲ, ನೀಟಾಗಿ ಬರಲ್ಲ ಅನ್ನೋರಿಗೆ ಇದು ಸುಲಭವಾದ ವಿಧಾನ ನೋಡಿ. ಫುಲ್ಲು ಹಿಂಡ್ಬಿಟ್ಟು ಇದು ಶೇಪು ದುಂಡಗೆ ಬರಬೇಕು ಅಂದರೆ ಎರಡನ್ನು ಸೇರಿಸಿ ನೀಟಾಗಿ ನೋಡಿ, ಸುತ್ತಿ ಒಂದು ಪ್ಲೇಟ್ ಮೇಲೆ ಇಟ್ಟು ಇದನ್ನು ಸ್ವಲ್ಪ ಅಂದರೆ ತಣ್ಣೀರು ಹಾಕಿ ಮತ್ತೊಂದು ಸಲ ಹಿಂಡುತ್ತಾ ಇದ್ದೀವಿ. ಅದಾದಮೇಲೆ ಇಲ್ಲಿ ಮತ್ತೆ ಪ್ಲೇಟಲ್ಲಿ ಇಟ್ಟು ಇದಕ್ಕೆ ಭಾರವಾಗಿರೋ ಅಂಥದ್ದನ್ನು ಕಲ್ಲು ಏರ್ತಾ ಇದ್ದೀವಿ. ಯಾವುದಾದ್ರೂ ಮನೆಯಲ್ಲಿ ಭಾರವಾಗಿರೋ ಅಂಥದ್ದನ್ನು ಇಟ್ಟರೆ ನಡೆಯುತ್ತೆ. ಇದರಲ್ಲಿ ನೀರಿನ ಅಂಶ ಇರೋದೆಲ್ಲ ಹೊರಗೆ ಬರುತ್ತೆ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಹಾಗೆ ಬಿಡಬೇಕು ಇಟ್ಟು, ಅದು ಒಂದು ಶೇಪಿಗೆ ಕೂಡ ಬರುತ್ತೆ. ನೋಡಿ, ಇದು ಇಷ್ಟೇ. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು ಭಾರವಾಗಿರೋದು ಜಾಸ್ತಿ ಭಾರವಾಗಿರೋದು ಇಟ್ಟರೆ ಒಂದು ಆಕಾರಕ್ಕೆ ಬರುತ್ತೆ, ಸ್ಕ್ವೇರ್ ಟೈಪಲ್ಲಿ ಅಥವಾ ರೌಂಡ್ಗೆ. ಆಮೇಲೆ ಅದರಲ್ಲಿರುವಂಥ ನೀರೆಲ್ಲ ಡ್ರೈ ಆಗುತ್ತೆ. ನೋಡಿ, ನೀಟಾಗಿ ಬಂದಿದೆ. ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಟಾದಮೇಲೆ ತೆಗಿತಾ ಇದ್ದೀವಿ. ಎಲ್ಲೂ ಕ್ರಾಕ್ ಆಗಿಲ್ಲ, ಸಾಫ್ಟಾಗಿ ಸ್ಮೂತಾಗಿ ಬಂದಿದೆ. ನೋಡಿ, ತುಂಬಾ ಚೆನ್ನಾಗಿದೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು. ಅದು ಹಾಲಿನ ಪೌಡ್ರಿಂದ ಮಾಡಿರೋದು. ಅಂಗನವಾಡಿಯಲ್ಲಿ ಸಿಗುವಂಥ ಹಾಲಿನ ಪೌಡ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಖುಷಿ ಕೂಡ ಅನಿಸ್ತಾ ಇದೆ. ಇದನ್ನು ಕಟ್ ಮಾಡಿ ಕೂಡ ತೋರಿಸ್ತಿದ್ದೀವಿ ನೋಡಿ. ನೋಡಿ, ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಬಂದಿದೆ. ನೋಡಿ, ಎಲ್ಲೂ ಕ್ರ್ಯಾಕ್ ಆಗಿಲ್ಲ, ಸಾಫ್ಟಾಗಿ ಸ್ಮೂತಾಗಿ ಇದೆ. ಮತ್ತು ಸ್ಪಂಜ್ ಥರ ಇದೆ, ತುಂಬಾ ಸಾಫ್ಟಾಗಿ. ನೋಡಿದ್ರಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.